ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋ ಬಂದು ಗೋಕುಲಾಷ್ಟಮಿ ದಿನದ್ದು. ನಮ್ಮ ಏರಿಯಾದಲ್ಲೇ ಇರುವಂಥ ಇಸ್ಕಾನ್ ಟೆಂಪಲ್ಗೆ ನಾವು ಹೋಗಿದ್ವಿ. ನನಗೊಂದು ಸ್ವಪ್ನ, ಜನ್ಮಾಷ್ಟಮಿ ದಿನವೇ ಚೌಪಾಟಿನಲ್ಲಿ ಒಂದು ಇಸ್ಕಾನ್ ಟೆಂಪಲ್ ಇದೆ, ತುಂಬ ದೊಡ್ಡದು, ಅಂದರೆ ತುಂಬ ಫೇಮಸ್ ಆದದ್ದು ದೇವಸ್ಥಾನ ಅಂತಲೇ ಹೇಳ್ಬೋದು. ಅಲ್ಲಿಗೆ ಹೋಗಬೇಕು ಅನ್ನೋದು ತುಂಬ ದಿವಸದಿಂದ ಆಸೆ. ಆದರೆ ಇವತ್ತಿನ ದಿನ ಹೋದರೆ ತುಂಬಾ ರಶ್ ಇರುತ್ತೆ, ಟ್ರಾಫಿಕ್ ತುಂಬ ಇರುತ್ತೆ. ಹಾಗಾಗಿ ನಾವು ಪ್ರತಿ ಸಲ ಅಂದ್ಕೊಳ್ಳೋದಷ್ಟೇ, ಹೋಗೋದೇ ಇಲ್ಲ. ನಮ್ಮ ನಮ್ಮ ಏರಿಯಾದಲ್ಲೇ ಇರುವಂಥ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿ ಪೂಜೆ, ಅಲಂಕಾರ ಇರ್ಬೋದು, ಭಜನೆ ಎಲ್ಲ ನಡೀತಿತ್ತು. ನಾವು ಕೂಡ ಬಾಲಕೃಷ್ಣನ ತೂಗ್ಬಿಟ್ಟು ಬಂದ್ವಿ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದರು. ಮತ್ತು ಅಕ್ಕಪಕ್ಕದಲ್ಲಿ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹೂವಿನ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿತ್ತು. ಮಹಾರಾಷ್ಟ್ರದಲ್ಲಿ ಎಲ್ಲ ಹಬ್ಬಗಳನ್ನು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ವ್ಯತ್ಯಾಸ ಅಂದರೆ ನಮ್ಮ ಕಡೆಯೂ ಕೂಡ, ಅಂದರೆ ಸೌತ್ ಕಡೆಯೂ ಕೂಡ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. ನಾವು ಅಷ್ಟು ಉಪವಾಸಗಳನ್ನ ಮಾಡೋದಿಲ್ಲ. ಇಲ್ಲಿ ಮಾತ್ರ ಪ್ರತಿ ಹಬ್ಬಕ್ಕೂ ಕೂಡ ಉಪವಾಸ ಇರುತ್ತೆ. ಇವತ್ತು ರಾತ್ರಿ ಊಟಕ್ಕೆ ಪಾವ್ ಭಾಜಿನ ಆರ್ಡರ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋದರು. ಫೋನ್ ನಂಬರ್ ಇರಲಿಲ್ಲ, ಹಾಗಾಗಿ ಫೋನ್ ನಂಬರ್ ತೊಗೊಂಡು ಬರ್ತೀನಿ ಮತ್ತು ಮಿನು ತೊಗೊಂಡು ಬರ್ತೀನಿ. ಆ್ಯಕ್ಚುಲಿ ಪಾವ್ ಭಾಜಿ ಅಂತ ಇವಾಗ ನಾವು ಅಂದ್ಕೊಂಡಿರಲಿಲ್ಲ. ತರಿಸಿದ ಮಾತ್ರ ಪಾವ್ ಭಾಜಿ, ಬೇರೆ ಏನಾದರೂ ಕೂಡ ತರಿಸೋಣ ಅಂತ ಅಂದ್ಬಿಟ್ಟು ಮಿನು ಇಸ್ಕೊಂಡು ಬರೋಕ್ಕೆ ಇವ್ರ ಪಪ್ಪ ಹೋದರು. ಹೋಟೆಲ್ ಬಂದು ಸಂಜೆ ಅಂತ, ಪ್ಯೂರ್ ವೆಜ್ಜು. ನಾವು ಯಾವಾಗಲೂ ಕೂಡ ಅಂದರೆ ನಾನ್ ವೆಜ್ ತಿನ್ನೋದಿಲ್ಲ, ಅಂದರೆ ನಮ್ಮದು ಕೂಡ ಉಪವಾಸ ನಡೀತಾ ಇದೆ ಅಂತ ಅಂದಾಗ ಇದೇ ಹೋಟೆಲ್ನಲ್ಲಿ ಆರ್ಡರ್ ಮಾಡುವಂಥದ್ದು. ಬಾಕಿ ಟೈಮ್ನಲ್ಲೂ ಕೂಡ ಅಷ್ಟೇ ವೆಜ್ ರೆಸಿಪೀಸ್ಗಳು ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಆ ಕಡೆಯಿಂದ ಬರಬೇಕಾದ್ರೆ ಇಲ್ಲೊಂದು ಅಂಗಡಿನಲ್ಲಿ ಚಾಯ್ ಅಂಗಡಿ, ಬೆಲ್ಲದ ಚಾಯ್ ತುಂಬಾ ಚೆನ್ನಾಗಿರುತ್ತೆ, ನಮಗಿಷ್ಟ ಕೂಡ. ಅಲ್ಲಿ ಚಾಯ್ ಕುಡ್ಕೊಂಡು ನಾವು ಮನೆಗೆ ಬಂದ್ವಿ. ರಾಖಿ ಹಬ್ಬದ ದಿನ ಇವರಿಗೆ ರಾಖಿ ಕಟ್ಟಿರಲಿಲ್ಲ, ಅದಕ್ಕೆ ಇವತ್ತು ಕಟ್ಟೋಣ ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡಿದ್ದಾಳೆ. ಇದ್ರ ಜೊತೆಗೆ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಗಣಪತಿ ಬರ್ತಾಯಿದೆ, ಗೌರಿ ಗಣಪತಿ ಮತ್ತು ರಕ್ಷಾಬಂಧನ ಇರ್ಬೋದು. ಒಬ್ಬೊಬ್ಬರು ಹೆಣ್ಮಕ್ಳುಗಳಿಗೆ, ಸಾರಿ ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಕೂಡ ಇದು ಅನ್ವಯಿಸೋದಿಲ್ಲ. ಕೆಲವೊಬ್ಬರು ಹೆಣ್ಮಕ್ಳುಗಳು ಹೇಗೆ ರಾಖಿ ಕಟ್ಟೋದು ಅಂತಂದರೆ ನನಗೆ ಇದೇ ಗಿಫ್ಟ್ ಬೇಕು, ಆಗಿದ್ದರೆ ಮಾತ್ರ ರಾಖಿ ಕಟ್ಟೋದು, ಹೀಗೆ ದಬ್ಬಾಳಿಕೆ ಥರ ಮಾಡ್ತಾರೆ ಕೂಡ ಹೆಣ್ಮಕ್ಳುಗಳು. ಎಲ್ಲರೂ ಹಾಗೆ ಅಂತ ನಾನು ಹೇಳಲಿಕ್ಕೆ ಬರಲ್ಲ. ಕೆಲವೊಬ್ಬರು ಹೆಣ್ಮಕ್ಳುಗಳಿದ್ದಾರೆ, ನಾನೇ ಕಣ್ಣಾರ ನೋಡಿದ್ದೀನಿ ಅವ್ರನ್ನ. ನಾನು ರಾಖಿ ಕಟ್ಟಲ್ಲ, ಅವರಮ್ಮ ಅಪ್ಪನ ಜೊತೆ ಜಗಳ ಆಡೋದು, ನನಗೆ ಅದೇ ಗಿಫ್ಟ್ ಬೇಕು, ಹಾಗಿದ್ರೆ ಮಾತ್ರ ರಾಖಿ ಕಟ್ಟುವಂಥದ್ದು. ಇದು ಒಳ್ಳೆಯದಲ್ಲ ಫ್ರೆಂಡ್ಸ್. ನೋಡಿ, ರಾಖಿ ಅನ್ನುವಂಥದ್ದು ತಮ್ಮನಿಗೆ ಒಳ್ಳೆಯದಾಗಲಿ, ಅಣ್ಣ ಆಗಿರ್ಬೋದು ತಮ್ಮ ಆಗಿರ್ಬೋದು, ಅವ್ರಿಗೆ ಒಳ್ಳೆಯದಾಗಲಿ ಅಂತ ಒಂದು ಆಶೀರ್ವಾದ ಮಾಡಿ ಕಟ್ಟುವಂಥದ್ದು ಮಾತ್ರ. ಆದರೆ ಇತ್ತೀಚೆಗೆ ಹಾಗಲ್ಲ. ಹಿಂದೆಲ್ಲ ನಮ್ಮದು ಶಾಸ್ತ್ರ ಸಂಪ್ರದಾಯಗಳಿಗೆ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಒಂದು ರೀಸನ್ ಇರ್ತಿತ್ತು. ಅದು ಅದೇ ರೀತಿಯಲ್ಲಿ ನಡ್ಕೊಂಡು ಕೂಡ ಹೋಗ್ತಿತ್ತು. ಈಗ ಬೇರೆ ರೀತಿಯಲ್ಲೇ ಕನ್ವರ್ಟ್ ಆಗಿದ್ದಾರೆ. ಪ್ರತಿ ಒಂದು ಹಬ್ಬದಲ್ಲೂ ಅಷ್ಟೇ ಒಂಥರ ಬಿಸ್ನೆಸ್ ಥರ ಮಾಡ್ಕೊಬಿಟ್ಟಿದ್ದಾರೆ. ಒಂದೊಂದು ಸಲ ಬೇಜಾರಾಗ್ತದೆ. ಈಗ ಒಂದು ಗೌರಿ ಬಾಗಿಣ ಅಂತಂದರೂ ಕೂಡ ನಾನು ಹೇಳ್ತೀನಿ, ಒಂದು ಬಾಗಿಣ ಅಂದರೆ ನಾನು ನೋಡಿದ ಮಟ್ಟಿಗೆ ಒಂದು ನೋಡಿ, ಒಂದು ಕಾಯಿ, ಹಣ್ಣು, ಬ್ಲೌಸ್ ಪೀಸು, ಅರಿಶಿನ ಕುಂಕುಮ, ಹೂವು, ಬಳೆ, ಮತ್ತು ನೋಡಿ ಬಾಗಿಣದ್ದು ಒಂದು ಪ್ಯಾಕೆಟ್ನಲ್ಲಿ ಬರುತ್ತೆ, ಒಂಥರ ಕ್ಯೂಟ್ ಕ್ಯೂಟ್ ಆಗಿರುತ್ತೆ ಅರಿಶಿನ ಕುಂಕುಮದ ಭರಣಿ, ಅದರಲ್ಲಿ ಗೌರಿ ದಾರ ಇರುತ್ತೆ, ಮತ್ತು ಪುಟ್ಟ ಪುಟ್ಟ ಬಳೆಗಳಿರುತ್ತೆ, ಇದೆಲ್ಲ ಇರುತ್ತೆ. ಗೌರಿ ಬಾಗಿಣದ್ದು ಸಾಮಾನು ಅಂತ ಬರುತ್ತೆ ಮುತ್ತೈದೆಯರದು, ಅದನ್ನು ಕೊಡ್ತಾಯಿದ್ರು. ಇದಿಷ್ಟು ಅಂದರೆ ಖುಷಿ ಖುಷಿಯಾಗಿ ಹೆಣ್ಮಕ್ಳುಗಳು ತೊಗೋತಾಯಿದ್ರು ಕೂಡ ಈಗ ಅದಕ್ಕೆ ಅಪೋಸಿಟೇ ಆಗಿದೆ. ಯಾರು ಕೂಡ ಅರಿಶಿನ ಕುಂಕುಮ ಬಾಗಿಣ ಕೊಡೋದೇ ಇಲ್ಲ. ದೂರದಲ್ಲಿದ್ದರೆ ದುಡ್ಡು ಪೇ ಮಾಡ್ತಾರೆ, ಅದು ದೂರದಲ್ಲಿರೋರಿಗೆ ಹಂಗೆ ಮಾಡ್ತಾರೆ, ಓಕೆ ಪರವಾಗಿಲ್ಲ. ಆದರೆ ಈಗ ಹತ್ತಿರದಲ್ಲಿರೋರು ಕೂಡ ನನಗೆ ದುಡ್ಡು ಬೇಕು, ನನಗೆ ಅದೇ ಬೇಕು, ನನಗೆ ಇದೇ ಬೇಕು, ನನಗೆ ಅಷ್ಟ್ರದ್ದೇ ಸೀರೆ ಬೇಕು, ಚೆನ್ನಾಗಿ ನನ್ನ ಅಣ್ಣ ಅಥವಾ ತಮ್ಮ ಕೊಡಿಸಿದ ಸೀರೆ ಚೆನ್ನಾಗಿಲ್ಲ, ನನಗಿನ್ನೂ ಚೆನ್ನಾಗಿರೋದು ಬೇಕು, ಇದು ಸೀರೆ ಬೇಡ ತೊಗೊಂಡು, ಹೀಗೆ ಪ್ರತಿ ಏನೋ ಒಂದೊಂದು ಥರ ಮಾತು. ನಾನು ಹೇಳೋದು ಇಷ್ಟೇ, ಈಗ ನೋಡಿ ವರ್ಷಕ್ಕೊಂದು ಸಲ ನಿಮ್ಮ ಅಣ್ಣನಾಗಲಿ ತಮ್ಮನಾಗಲಿ ಪ್ರೀತಿಯಿಂದ ಏನೋ ಒಂದು ಕೊಡ್ತಿದ್ದಾರೆ ಅಂದಾಗ ಅದನ್ನು ಖುಷಿ ಖುಷಿಯಾಗಿ ತೊಗೊಂಡು ಅವ್ರಿಗೆ ನೀವು ದೊಡ್ಡವರಾಗಿದ್ದರೆ ಅವ್ರಿಗೆ ಆಶೀರ್ವಾದ ಮಾಡಿ. ಅದನ್ನು ಬಿಟ್ಬಿಟ್ಟು ಇದೆಲ್ಲ ಅಂದರೆ ಒಂಥರ ಬಿಸ್ನೆಸ್ ಥರ ಆಗಬಾರ್ದು. ಎಲ್ಲ ದುಡ್ಡಿಂದಲೇ, ಈಗ ಪ್ರತಿಯೊಂದು ದುಡ್ಡಿಂದಲೇ. ನೋಡಿ ಮಕ್ಳುಗಳೆಲ್ಲ ಕಾಲು ಸಣ್ಣ ಮಾಡ್ಕೋತಾ ಇದ್ದಾರೆ. ಈಗ ರಾತ್ರಿ ಆಯಿತು, ರಾತ್ರಿ ಅಂದರೆ 8 ಗಂಟೆ ಆಯಿತು. ಆರ್ಡರ್ ಹೇಳಿದ್ವಲ್ಲ, ಆರ್ಡರ್ ಕೂಡ ಬಂತು. ನಾವು ಚೆನ್ನಾಗಿತ್ತು ಆ ಹೋಟೆಲ್ನಲ್ಲಿ ಪಾವ್ ಭಾಜಿ ಆಗಿರ್ಬೋದು, ಮತ್ತು ಹೈದ್ರಾಬಾದಿ ಬಿರಿಯಾನಿ ಆಗಿರ್ಬೋದು, ವೆಜ್ಜು ನಾನು ಹೇಳ್ತಿರೋದು. ಅಲ್ಲಿ ಬಿರಿಯಾನಿ ಅಂತ ಹೇಳಿಕೆ ನಮಗೆ ನಾನ್ ವೆಜ್ಜೇ ನೆನಪಾಗುವಂಥದ್ದು. ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಕೆಲವೊಂದು ಸಲ ಅಲ್ಲಿಗೆ ತಿನ್ಲಿಕ್ಕೆ ಹೋಗ್ತೀವಿ. ಅಲ್ಲಿ ತಿನ್ಲಿಕ್ಕೆ ಹೋದರೆ ತುಂಬ ಹೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮನೆಗೇ ಆರ್ಡರ್ ಮಾಡಿದ್ದಾಯಿತು. ಈಗ ರಾತ್ರಿ ಆಗಿದೆ. ನಾನು ಅದು ಪಂಚಕಜ್ಜಾಯ ಅಂತ ಹೇಳ್ತಾರಲ್ವರ, ಪಂಚಕಜ್ಜಾಯ ಅಂತಲೇ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದು ಅವಲಕ್ಕಿನಲ್ಲಿ ಮಾಡ್ತೀವಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕರಗಲಿಕ್ಕೆ ಇಟ್ಟಿದ್ದೀನಿ. ಪಾನಕನೂ ಕೂಡ ಅಷ್ಟೇ, ಎಕ್ದಮ್ ಗಟ್ಟಿಯಾಗಿ ಪಾನಕ ತಗೊಂಡ್ರಂತೂ ಅದು ಕಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ನೋಡ್ಬಿಟ್ಟು ತೆಳ್ಳಾಗಿ ಪಾನಕ ತೊಗೋಬೇಕು. ನಾನು ದೇವ್ರಿಗೆ ಪ್ರಸಾದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡಿದ್ದೆ. ಬೆಲ್ಲದ ಐಟಮ್ಸ್ ಅಂದರೆ ನಮ್ಮ ಮಕ್ಳುಗಳಿಗೆ ಇಷ್ಟನೇ ಆಗಲ್ಲ. ನನಗೆ ಸಕ್ಕರೆನಲ್ಲಿ ಮಾಡಬಾರ್ದು, ಬೆಲ್ಲದಲ್ಲೇ ಮಾಡಬೇಕು ಅಂದ್ಬಿಟ್ಟು ನಾನು ಬೆಲ್ಲದಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕಾಯಿ ತುರಿ ಮತ್ತು ಕಾಜು ಬಾದಾಮ್ ಏನು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಮತ್ತು ಅವಲಕ್ಕಿನೂ ಕೂಡ ಹಾಕೋತಾ ಇದ್ದೀನಿ. ಅವಲಕ್ಕಿ ಅಂತ ಅಂದರೆ ನಾನಿಲ್ಲಿ ಪೇಪರ್ ಅವಲಕ್ಕಿನ ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಪ್ರಸಾದ ರೆಡಿ ಆಗುತ್ತೆ. 12 ಗಂಟೆಗೆ ಪೂಜೆ ಮಾಡಬೇಕಲ್ಲ, ಹಾಗಾಗಿ 12 ಗಂಟೆನೇ ಕಾಯೋದಾಗ್ತಾ ಇರುತ್ತೆ.
ನಿದ್ದೆನೂ ಕೂಡ ಬರ್ತಾ ಇರುತ್ತೆ. ಆದರೆ 12 ಗಂಟೆಗೇ ಪೂಜೆ ಮಾಡಬೇಕಲ್ಲ, ಹಾಗಾಗಿ ನಾನು ಒಂದು ಕೈಲಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೆ, ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೆ, ಅದಕ್ಕೆ ಅದು ಅಲ್ಗಾಡ್ತಾ ಇತ್ತು. ಮಾರನೇ ಬೆಳಗ್ಗೆ ಸ್ಕೂಲು ರಜೆ ಇರುತ್ತೆ, ದಹಿ ಹಂಡಿ ಇರುತ್ತಲ್ಲ, ಮಡಿಕೆ ಒಡೆಯೋದಿರುತ್ತಲ್ಲ, ಹಾಗಾಗಿ 12 ಗಂಟೆ ಆದರೂ ಕೂಡ ಓಕೆ, ಪರವಾಗಿಲ್ಲ, ಬೆಳಗಿನ ಜಾವ 5 ಗಂಟೆಗೆ ಏಳೋದು ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಒಂಥರ ಖುಷಿ ಖುಷಿಯಾಗಿ ಮಾಡ್ತೀವಿ. ಮಾರನೇ ಬೆಳಗ್ಗೆಗೆ ಇಷ್ಟು ಲೇಟಾಗಿ ಮಲಗಿ ಬೆಳಗ್ಗೆ ಎದ್ದೇಳೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾನು ಆಲ್ಮೋಸ್ಟ್ ಮಹಾರಾಷ್ಟ್ರದಲ್ಲಿ ಯಾವ್ಯಾವ ಪೂಜೆ ಫೆಸ್ಟಿವಲ್ ಎಲ್ಲ ಮಾಡ್ತಾರೆ ಎಲ್ಲನೂ ಕೂಡ ಆಚರಣೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಂದಲೂ ಕೂಡ ಆಚರಿಸ್ಕೊಂಡು ಕೂಡ ಬಂದಿದ್ದೀನಿ. ನನಗೆ ಅಂದರೆ ಇಲ್ಲಿಗೆ ಬಂದಾದಮೇಲೆ ಕೆಲವೊಂದು ಊರಿಂದು ನೋಡಿ, ನಾಗರ ಪಂಚಮಿ, ನಾಗರ ಹಬ್ಬ ಅಂತ ಮಾಡ್ತಾರೆ, ಮತ್ತು ಸುಂಕಿನ ಮಾರಿ ಅಂತ ಮಾಡ್ತಾರೆ. ಈ ರೀತಿ ಹಬ್ಬಗಳು ಅಂದರೆ ಈಗ ಎಲ್ಲರೂ ಆಚರಣೆ ಹಬ್ಬಗಳಾದರೆ ಒಂಥರ, ಈ ರೀತಿ ಅಂದರೆ ಹಳ್ಳಿ ಕಡೆ ಮಾಡ್ತಾರಲ್ಲ ಹಬ್ಬಗಳು ಕೆಲವೊಂದು ನನಗೆ ಮರೆತೇ ಹೋಗ್ಬಿಟ್ಟಿದೆ. ಯಾರಾದರೂ ಫೋನ್ ಮಾಡಿ ಹೇಳ್ತಾರಲ್ವರ, ಇವತ್ತು ನಾಗರ ಹಬ್ಬ ಆಯಿತು, ಸುಂಕಿನ ಮಾರಿ ಆಯಿತು, ಆವಾಗ ನನಗೆ ನೆನಪಾಗುತ್ತೆ. ಆವತ್ತಿನ ದಿನ ನಾಗರನ್ನ ಮಾಡಬೇಕಾಗ್ತದೆ, ಮತ್ತು ಶಾವಿಗೆ ಕಾಯಲ್ಲೆಲ್ಲ ಮಾಡ್ತೀವಿ. ಅದೊಂಥರ ಡಿಫ್ರೆನ್ಸು. ನಮ್ಮದು ಹಳ್ಳಿ ಕಡೆ ಫೆಸ್ಟಿವಲ್ ಇದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ಊಟಗಳು ಕೂಡ ಅಷ್ಟೇ. ಇನ್ನು ಮಾರಿ ಹಬ್ಬ ಅಂತ ಮಾಡ್ತಾರೆ, ಅದು ಆವಾಗ ತಮಟ ಎಲ್ಲ ಮಾಡ್ತಾರೆ. ನನಗೆ ಗೊತ್ತೇ ಇರೋದಿಲ್ಲ, ಅಂದರೆ ಹಬ್ಬ ಮುಗ್ದು 2-3 ದಿನ ಆದಮೇಲೆ ಅಥವಾ ಹಿಂದೆ ಯಾರಾದರೂ ಹೇಳಿರ್ತಾರಲ್ಲ, ಹಿಂದೆ ಏನಾದರೂ ಹೇಳಿದರೆ ನಾನು ಅದನ್ನೆಲ್ಲ ಮಾಡಿ ತಿಂತೀವಿ. ಹಬ್ಬ ಮುಗಿದ್ಮೇಲೆ ಮಾಡಿದರೆ ಅದು ಊಟ ಎಲ್ಲ ನನಗೆ ಆಸೆ ಆಗ್ತಾ ಇರುತ್ತೆ. ನನಗೆ ನಾಗರನ್ನ ಮತ್ತು ತಮಟ ಅದೆಲ್ಲ ಇರುತ್ತಲ್ಲ, ಶಾವಿಗೆ ಕಾಯಲು, ಈ ಥರದ್ದು ಅಂದರೆ ಈ ರೀತಿ ನಮ್ಮ ಗ್ರಾಮದಲ್ಲಿ ಮಾಡೋ ಫೆಸ್ಟಿವಲ್ಗಳಲ್ಲಿ ಊಟಗಳಿರುತ್ತಲ್ಲ, ಆ ಊಟಗಳಂದರೆ ನನಗಂತೂ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಅವಾಗವಾಗ ಇಲ್ಲಿ ಶಾವಿಗೆ ಕಾಯಲು ಅದೆಲ್ಲ ಮಾಡ್ತಾ ಇರ್ತೀನಿ. ಆದರೆ ಈ ತಮಟ ಮತ್ತು ನಾಗರನ್ನ ಅಷ್ಟು ಅಂದರೆ ನಾವು ಬಾಕಿ ಟೈಮ್ನಲ್ಲಿ ಮಾಡಿಕೊಂಡ್ರೆ ಹಬ್ಬ ಟೈಮ್ನಲ್ಲಿ ಮಾಡ್ತೀವಲ್ಲ ಅಷ್ಟು ರುಚಿ ಬರೋದಿಲ್ಲ. 12 ಗಂಟೆ ಆದಮೇಲೇ ಅದು ಕೃಷ್ಣನ ತೆಗಿಬೇಕಾಗ್ತದೆ. ಅಂದರೆ ಅಷ್ಟರವರೆಗೆ ಕೃಷ್ಣನ ನಾವು ಒಂದು ಬಟ್ಟೆನಲ್ಲಾಗಿರ್ಬೋದು, ಹೂಗಳಲ್ಲಿ ಮುಚ್ಚಿ ಇಡಬೇಕಾಗ್ತದೆ. ಅಂದರೆ ಜನ್ಮಾಷ್ಟಮಿ ಅಂದರೆ ಆವಾಗ ಅವರು ಹುಟ್ಟಿ ಬರುವಂಥದ್ದು ಅನ್ನೋ ರೀತಿಯಲ್ಲಿ ವಾಡಿಕೆ. ಆಮೇಲೆ 12 ಗಂಟೆ ಆದಮೇಲೆ ಅವ್ರನ್ನ ತೆಗ್ದು ಹಂಗೇ ಸ್ನಾನ ಮಾಡಿಸಿ, ಅವ್ರ ಬಟ್ಟೆನಲ್ಲಿ ಒರೆಸಿ, ಹೊಸ ಬಟ್ಟೆ ಇಕ್ಕಿ, ಮತ್ತು ಹಣ್ಣು ಕಾಯಿ ನಮ್ಮ ಹತ್ರ ಏನಿರುತ್ತೋ, ಮತ್ತು ಕೃಷ್ಣನಿಗೆ ಇಷ್ಟ ಅಂತಂದರೆ ಬೆಣ್ಣೆ. ನನ್ನ ಹತ್ರ ಬೆಣ್ಣೆ ಅಂತೂ ಇರೋದಿಲ್ಲ. ನನಗೆ ಇಲ್ಲಿ ಬೆಣ್ಣೆ ಎಲ್ಲ ತಂದು, ತುಪ್ಪ ಅದೆಲ್ಲ ತಂದು ಇಡಲಿಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನನ್ನ ಹತ್ರ ಏನಿರುತ್ತೋ ಅದನ್ನೇ ಇಟ್ಟು ನಾನು ಭಕ್ತಿಯಿಂದ ಪೂಜೆ ಮಾಡ್ತೀನಿ. ನಾನು ಎಲ್ಲದಕ್ಕೂ ಕೂಡ ಅಷ್ಟೇ ಆಡಂಬರ ಮಾಡ್ಕೊಂಡು ನಾನು ಯಾವ ಫೆಸ್ಟಿವಲ್ಲು ಮಾಡೋದು ಇಲ್ಲ. ಆಡಂಬರ ಎಕ್ಸ್ಟ್ರಾ ಎಲ್ಲ ಒಂದು ವರ್ಷ ತುಂಬ ಡೆಕೋರೇಷನ್ ಎಲ್ಲ ಮಾಡಿ ತುಂಬ ಗ್ರ್ಯಾಂಡಾಗಿ ಮಾಡೋದು, ಇನ್ನೊಂದು ಸಲ ಹಬ್ಬನೇ ಮಾಡೋದಿಲ್ಲ, ಆಗ ಮಾಡಲ್ಲ. ನಾನು ಪ್ರತಿ ವರ್ಷ ಆಚರಣೆ ಮಾಡ್ತೀನಿ, ತುಂಬ ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಿದ್ದೀನಿ.
ಈಗ ನಮ್ಮ ಯಜಮಾನ್ರಿಗೂ ಗೊತ್ತು, ನನ್ನ ಮಕ್ಳಿಗೂ ಕೂಡ ಗೊತ್ತು. ಹಂಗೆ ಅಂದ್ಬಿಟ್ಟು ನಾನು ಸುಮ್ಮ ಸುಮ್ಮನೆ ಹೇಳೋದಕ್ಕೂ ಆಗಲ್ಲ. ನಮ್ಮ ಮಕ್ಳ ಎದುರುಗಡೆ ನಾವು ಆ ಆ ರೀತಿಯಲ್ಲಿ ಹೇಳಲಿಕ್ಕಾಗಲ್ಲ, ಹೇಳೋದೂ ಇಲ್ಲ ನಾನು. ಹಾಗಾಗಿ ತುಂಬ ವರ್ಷದಿಂದ, ಒಂದು 15 ವರ್ಷದ ಮೇಲಿಂದ ನಾನು ಎಲ್ಲ ಹಬ್ಬಗಳು, ಅಂದರೆ ಮಹಾರಾಷ್ಟ್ರದಲ್ಲಿ ಯಾವ್ಯಾವ ಹಬ್ಬ ಮಾಡ್ತಾರೆ, ಪೂಜೆಗಳು ಮಾಡ್ತಾರೆ, ಉಪವಾಸ ಮಾಡ್ತಾರೆ, ಎಲ್ಲ ಆಲ್ಮೋಸ್ಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆದರೆ ಯಾವುದೇ ರೀತಿ ಆಡಂಬರ ಮಾಡೋದಿಲ್ಲ. ಅಂದರೆ ನನಗೆ ಗೊತ್ತಿರುವಷ್ಟು ಆದಷ್ಟು ನಿಷ್ಠೆಯಿಂದ ಮತ್ತು ಭಕ್ತಿಯಿಂದ ಮತ್ತು ಸ್ವಚ್ಛತೆಗೆ ಜ್ಞಾನ ಕೊಟ್ಕೊಂಡು ಮಾಡ್ತೀನಿ. ಸಿಂಪಲ್ಲಾಗಿ ಮಾಡಿದೆ, ಆದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಗೊತ್ತಾ? ಅದಕ್ಕೆ ಹೇಳೋದು, ಪೂಜೆನಲ್ಲಿ ಗ್ರ್ಯಾಂಡು ಸಿಂಪಲ್ಲಾಗಿ ಅನ್ನೋದೇನಿಲ್ಲ, ಮನಸ್ಫೂರ್ತಿ ಮಾಡಬೇಕಷ್ಟೇ. ನಾನಿವತ್ತು ಮಾರ್ಕೆಟ್ಗೂ ಕೂಡ ಹೋಗಲಿಲ್ಲ, ಫ್ರೂಟ್ಸು ಕೂಡ ಏನೂ ಸಹ ತಂದಿರಲಿಲ್ಲ. ಇನ್ನು ಈ ಊರಿನಲ್ಲಂತೂ ಅಸಲಿ ತುಪ್ಪ ಅಂತೂ ಸಿಗೋದಿಲ್ಲ. ನನಗೆ ಇಲ್ಲಿ ತುಪ್ಪ ಹಾಕ್ಬಿಟ್ಟು ಪೂಜೆ ಮಾಡಲಿಕ್ಕೆ ಇಷ್ಟ ಆಗೋದಿಲ್ಲ. ಅಂದರೆ ಏನು ಪ್ರಸಾದ ಮಾಡಬೇಕಾದ್ರೆ ಹಾಕ್ತೀನ ಅಷ್ಟೇನೆಯ.
ಅಪ್ಲೋಡ್ ಮಾಡ್ತೀನಿ.
ಇರಪ್ಪ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಸ್ವಲ್ಪ ಕತ್ಲೆ ಕತ್ಲೆ ಥರ ಕಾಣಿಸ್ತಾ ಇದೆ, ಅದು ಧೂಪ ಹಾಕಿದ್ದೀವಲ್ಲ, ಸಾಂಬ್ರಾಣಿ ಬತ್ತಿ ಹಚ್ಚಿದ್ದೀವಲ್ಲ, ಅದಕ್ಕೋಸ್ಕರ. ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದು ಕೂಡ ಏನೋ ಒಂಥರ ತುಂಬಾ ಖುಷಿ ಆಯಿತು. ಅಲ್ಲಿನ ಒಂದು 10 ನಿಮಿಷ 20 ನಿಮಿಷ ಕೂತ್ಬಿಟ್ಟು ಬಂದು, ಭಜನೆ ಆಯ್ತಿತ್ತಲ್ಲ ಅದೆಲ್ಲ ಕೇಳ್ಕೊಂಡು ಬಂದು ತುಂಬ ಖುಷಿ ಆಯಿತು. ಮತ್ತು ಅಲ್ಲಿಂದ ಈಶ್ವರ ದೇವಸ್ಥಾನಕ್ಕೆ ಹೋದವು, ಇವತ್ತು ಸೋಮವಾರ ಆದದ್ರಿಂದ. ಮತ್ತು ಇಲ್ಲೂ ಸಹ ಒಳ್ಳೆ ಪೂಜೆ ಆಯಿತು ಮನೆಯಲ್ಲೂ ಕೂಡ. ಚಿನ್ನು ಸುಮ್ಮನೆ ಇರಿ ಸೋನಾ, ಅದು ಮುಗೀತಪ್ಪ, ಅದು ಮುಗೀತು.
ಅದು ಮೇಲ್ಗಡೆ